ಮತ್ತು ಮೋಹನ್ ಅಂತ ಸರ್, ನೆಲಬೆಳ್ಳಿಯಿಂದ ಸರ್. ರಾತ್ರಿ ಆನೆ ಬಂದು ನಮಗೆ ತುಂಬ ಜೋಳ ಎಲ್ಲ ತಿಂದೋಗಿದೆ ಸರ್. ಇಲ್ಲಿ ಮೊನ್ನೆ ತಾನೇ ಅಲ್ಲಿ ಆನೆ ಸತ್ತಿದೆ. ಆನೆ ಸತ್ತಿದ ಜಾಗದಿಂದ ನೂರು ಮೀಟರ್ ದೂರ ಬಂದು ತುಂಬ ಗದ್ದೆ ಜೋಳ ಹಾಕಿದ್ವಿ, ಫುಲ್ ತುಂಬ ಹಾನಿ ಮಾಡಿದೆ. ಇಲ್ಲಿ ಮನೆಯಿಂದ ಒಂದು ಐವತ್ತು ಮೀಟ್ರ್ ಹಿಂದೆಯೇ ಬಂದಿದೆ. ನಾವು ರಾತ್ರಿ ಹೊತ್ತು ಇಲ್ಲಿ ಬರ್ಲಿಕ್ಕೆ ಆಗ್ತಿಲ್ಲ ಸರ್. ಮೊನ್ನೆ ತಾನೇ ಆನೆ ಸತ್ತಿದಾಗ ಬಂದು ಹಿಂಡಿಂಡಾಗಿ ಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟರೆಲ್ಲ ಬಂದು ಎಲ್ಲ ಇದು ಮಾಡಿದರು. ಮತ್ತೆ ಆನೆ ಬಂದು ತುಂಬ ಹಾವಳಿ ಮಾಡಿದೆ. ನಮಗೆ ಸೂಕ್ತವಾದ ರಕ್ಷಣೆ ಬೇಕು ಸರ್ ನಮಗೆ ಆನೆಯಿಂದವ. ಈ belur ಭಾಗದಲ್ಲಿ ಹೆಂಗೆ ಆನೆ ಹಿಡಿದು ಎಲ್ಲ ಇದು ಮಾಡ್ತಿದ್ದಾರೋ, sakleshpura ಭಾಗದಲ್ಲೆಲ್ಲ ಆನೆ ಯಾವ ಥರ ಹಿಡಿತಿದ್ದಾರೋ ಆ ಥರ ಆನೆ ಹಿಡಿಬೇಕು. ನಮಗೆ ಸೂಕ್ತವಾದ ಪರಿಹಾರ ಬೇಕು. ಸೂಕ್ತವಾದ ನಮಗೆ ಆನೆಯಿಂದ ನಮಗೆ ರಕ್ಷಣೆ ಬೇಕು ಸರ್. ನಮಗೆ ತುಂಬ ಕಷ್ಟ ಆಗ್ತಿದೆ. ಮೊನ್ನೆ ತಾನೇ ಹೋದ ವಾರ ಹಿಂದೆ ನಮ್ಗೆ ಇಲ್ಲೊಂದು ಆನೆ ಸತ್ತೋಯ್ತು. ಆನೆ ಸತ್ತೋಯ್ತು ಅಂತ ಅಂದರೆ ನಮ್ಮ ರೈತರ ಮೇಲೆ ಬಂದು ಎಲ್ಲ ಕ್ರಮ ಇದು ಇದು ತಗೊಳ್ತಾರೆ. ಈ ಥರ ಆನೆ ಬಂದು ತುಂಬ ಒಂದು ವಾರ ಆಯಿತು, ಮತ್ತೆ ಈಗ ಸ್ಟಾಪ್ ಆಗಿತ್ತು. ಮತ್ತೆ ನೆನ್ನೆಯಿಂದ ಮತ್ತೆ ಶುರು ಮಾಡಿದ್ದೇವೆ. ಆನೆ ತುಂಬ ಹಾವಳಿ ಜಾಸ್ತಿ ಆಗಿದೆ ಸರ್ ನಮಗೆ. ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಇಲ್ಲಿ ಆನೆ ಬಂದಿದೆ ಸರ್. ಬಂದು ಹೋಗ್ಲಿಕ್ಕೂ ಸಹ ಕಷ್ಟ ಆಗ್ತಿದೆ. ನಮಗೆ ಸೂಕ್ತವಾದ ಫಾರೆಸ್ಟ್ ಇಲಾಖೆಯವರು ಮತ್ತು ಸರ್ಕಾರದವರು ನಮಗೆ ಸ್ವಲ್ಪ ಗಮನ ಹರಿಸಿ ಸೂಕ್ತವಾದ ಕ್ರಮ ತಗೋಬೇಕು ಸರ್. ನಮಗೆ ಪ್ರಾಣದ ಬಗ್ಗೆ ಬ ನೈಟ್ ಅಥವಾ ಆಚೆ ಬರೋದು ಹೇಗೆ ಅನ್ನೋದೇ ಪ್ರಾಣದ ಭಯ ಆಗಿದೆ ನಮಗೆ. ಇದು ಸೂಕ್ತವಾದ ಕ್ರಮ ತಗೊಂಡು ನಮಗೆ ಶಾಶ್ವತ ಪರಿಹಾರ ಒದಗಿಸಿ ನಮಗೆ ಜೋಳ ಹಾನಿ ಆಗಿರೋದಕ್ಕೆ ಸೂಕ್ತವಾದ ಪರಿಹಾರ ಒದಗಿಸ್ಕೊಡ್ಬೇಕು ಸರ್. ಆನೆ ಒಟ್ಟು ನಮ್ಮ ಜಮೀನಿಗೆ ಬರಬಾರ್ದು ಸರ್. ಆನೆ ನಮ್ಮ ನಮ್ಮ ಜಮೀನಿಗೆ ಬರಬಾರ್ದು. ಶಾಶ್ವತ ಪರಿಹಾರ ಬೇಕು ನಮಗೆ. ಮತ್ತು ನಮಗೆ ರೈಲ್ವೆ ಕಂಬಿ ಹಾಕಿ ಶಾಶ್ವತ ಪರಿಹಾರ ಬೇಕು ಸರ್ ನಮಗೆ. ದಯಮಾಡಿ ನಮಗೆ ಇದು ಸರ್ಕಾರ ಗಮನ ಹರಿಸ್ಬೇಕು. ಗಮನ ಹರಿಸಿ ನಮಗೆ ಸೂಕ್ತವಾದ ಪರಿಹಾರ ಮಾಡಿಕೊಡ್ಬೇಕು ಸರ್ ನಮಗೆ. ಒಂದು ವಾರ ಅಲ್ಲ ಸರ್, ಆನೆ.